ಎಲ್ಲರಿಗೂ ನನ್ನ ನಮಸ್ಕಾರಗಳು ಇಂದು ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ ತಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಸ್ವಾತಂತ್ರ್ಯವು ನಮಗೆ ಆಗಸ್ಟ್ ಹದಿನೈದು ಒಂದು ಸಾವಿರದ ಒಂಬೈನೂರ ರಂದು ದೊರೆಯಿತು ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಜೀವನವನ್ನು ತ್ಯಾಗ ಮಾಡಿದ್ದಾರೆ ಇಂದು ಅವರನ್ನೆಲ್ಲ ನಾವು ಸ್ಮರಿಸುವ ದಿನವಾಗಿದೆ ನಮ್ಮ ರಾಷ್ಟ್ರಕ್ಕೆ ರಾಷ್ಟ್ರಗೀತೆಗೆ ರಾಷ್ಟ್ರಧ್ವಜಕ್ಕೆ ರಾಷ್ಟ್ರ ಧ್ವಜಕ್ಕೆ ಗೌರವಿಸೋಣ ದೇಶವನ್ನು ಸ್ವಚ್ಛವಾಗಿ ಸುಂದರವಾಗಿಡೋಣ ದೇಶದ ಸೇವೆಗೆ ಸಿದ್ಧರಾಗಿರೋಣ जय हिंद जय भारत